हेलो एवरीवन, अस्सलाम वालेकुम दोस्तों, कैसे हैं आप सब लोग? उम्मीद है कि आप सब खैरियत से होंगे। ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮವಾಗಿದ್ದೀರಾ ಅಂತ ಹೇಳ್ಬಿಟ್ಟು ಅನ್ಕೋತೀನಿ. ಇವತ್ತು ನಾನು ಸೋರೆಕಾಯಿ ಹಲ್ವಾವನ್ನು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ನಾನು ಸೋರೆಕಾಯಿ ತಗೊಂಡಿದ್ದೀನಿ, ಸೋರೆಕಾಯಿಯನ್ನು ತುರ್ಕೊಂಡಿದ್ದೀನಿ, ಮತ್ತು ಸಕ್ಕರೆ ತಗೊಂಡಿದ್ದೀನಿ, ಗೋಡಂಬಿ ಮತ್ತು ಬಾದಾಮಿ ತಗೊಂಡಿದ್ದೀನಿ, ಚಕ್ಕೆ, ಲವಂಗ, ಏಲಕ್ಕಿ, ತುಪ್ಪ, ಹಾಲು ಮತ್ತು ಖೋವಾ ತಗೊಂಡಿದ್ದೀನಿ. आज मैं आप लोगों को कद्दू का हलवा बनाकर दिखा रही हूँ। इसके लिए मैंने कद्दू लिया है, कद्दू को कद्दूकस कर लिया है मैंने। चीनी, बादाम, काजू, घी, दूध, खोवा, लौंग, इलायची, दालचीनी। अब हम गैस को जलाकर कढ़ाई रख लेंगे। ನಾವು ಇವಾಗ ಗ್ಯಾಸನ್ನು ಉರಿಸ್ಬಿಟ್ಟು ಬಾಣಲಿಯನ್ನು ಇಟ್ಕೊಳ್ಳೋಣ। पहले हम इन काजू और बादाम को तल लेंगे। मेरे पास घी कम था, इसलिए मैं मक्खन ले रही हूँ घी के साथ। ನಾವು ಮೊದಲನೇದಾಗಿ ಬಾದಾಮಿ ಮತ್ತು ಗೋಡಂಬಿಯನ್ನು ಹುರ್ಕೊಳ್ಳೋಣ. ನನ್ನ ಹತ್ರ ತುಪ್ಪ ಕಡಿಮೆ ಇದೆ, ಹಾಗಾಗಿ ನಾನು ಬೆಣ್ಣೆ ಮತ್ತು ತುಪ್ಪ ಎರಡನ್ನೂ ಸೇರಿಸಿ ಮಾಡ್ತಾಯಿದ್ದೀನಿ. ಹುರ್ಕೊಳ್ಳೋಣ. थोड़ा मक्खन को पकने दीजिए, नहीं तो कच्चापन रह जाएगा। ಈ ಬೆಣ್ಣೆಯನ್ನು ಸ್ವಲ್ಪ ಕರ್ಗಕ್ಕೆ ಕಾಯಕ್ಕೆ ಬಿಡೋಣ, ಇಲ್ಲ ಇದ್ರೆ ಹಸಿ ವಾಸನೆ ಬರುತ್ತೆ ಬೆಣ್ಣೆದು, ತುಪ್ಪ ಆಗಲ್ಲ। अब घी की खुशबू आ रही है, तब हम घी मिला लेंगे। ಇವಾಗ ಬೆಣ್ಣೆ ಕರಗಿ ತುಪ್ಪದ ವಾಸನೆ ಬರ್ತಾ ಇದೆ. ಇವಾಗ ನಾನು ತುಪ್ಪವನ್ನು ಹಾಕೋತೀನಿ. तो अब इसमें घी मिला लिया है। अब इसमें हम काजू और बादाम तल लेंगे। ನಾವು ಇವಾಗ ಇದರಲ್ಲಿ ಗೋಡಂಬಿ ಮತ್ತು ಬಾದಾಮಿ ಹಾಕಿ ಹುರ್ಕೊಳ್ಳೋಣ.
ये रोस्ट हो गए हैं, अब इसको हम काट लेंगे. ಇದು ರೋಸ್ಟ್ ಆಗಿದೆ, ಇದನ್ನ ನಾವೀಗ ತೆಕ್ಕೊಳ್ಳೋಣ. इसी में हम दालचीनी, इलायची और लौंग को डाल लेंगे. ये ऑप्शनल है, आप चाहे तो डाल सकते हैं, नहीं तो स्किप कर सकते हैं. मुझे अच्छा लगता है इसका फ्लेवर तो मैं डाल रही हूँ. ಇದ್ರ ಜೊತೆನೆ ನಾವು ಈ ಚಕ್ಕೆ ಲವಂಗ ಏಲಕ್ಕಿ ಹಾಕೋಣ. ನೀವು ಇದನ್ನ ಹಾಕಿ ಇಲ್ಲರೆ ಬಿಡಿ, ನನಗೆ ಇದ್ರ ಇದನ್ನ ಇಷ್ಟ, ಫ್ಲೇವರ್ ಇಷ್ಟ ಅಂತ ಹೇಳ್ಬಿಟ್ಟು ನಾನು ಹಾಕ್ತೀನಿ, ನೀವು ಸ್ಕಿಪ್ ಮಾಡ್ಬೋದು ಇದನ್ನ. ಇವಾಗ ನಾವು ಇದರಲ್ಲಿ ಈ ಸೋರೆಕಾಯಿಯನ್ನು ತುರಿದಿರೋದು ಹಾಕೋಣ. अब हम इसके अंदर कद्दूकस किया हुआ लौकी डाल लेंगे. अब हम इसको अच्छे से मिला लेंगे. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ಸಾಕಷ್ಟು ನೀರಿರುತ್ತೆ, ಸೊ ನೀರು ಹಾಕುವಂಥ ಅವಶ್ಯಕತೆ ಇಲ್ಲ, ಅದರಲ್ಲೇ ಬೇಯುತ್ತೆ ಇದು. इसमें ही काफ़ी पानी होता है, तो इसमें पानी मिलाने की ज़रूरत नहीं होती है, तो ऐसे ही ये गल जाएगा. थोड़ा हाई फ्लेम में इसको पकाइए. ಸ್ವಲ್ಪ ಉರಿಯನ್ನು ಜಾಸ್ತಿ ಮಾಡಿಬಿಟ್ಟು ಇದನ್ನು ಬೇಯಿಸಿ. ತುಂಬ ನೀರು ಬಿಡುತ್ತೆ ಇದರಲ್ಲಿ, बहुत पानी निकलेगा लौकी में. अब हम इसमें दूध मिलाएंगे. ಇವಾಗ ನಾವು ಇದರಲ್ಲಿ ಹಾಲು ಹಾಕೊಳ್ಳೋಣ. ಇದರ ನೀರು ಹಾಲು ಎಲ್ಲ ಮಿಕ್ಸ್ ಆಗಿಬಿಟ್ಟು ಜಾಸ್ತಿ ಇದಾಗುತ್ತೆ. ಸೊ ಹಾಗಾಗಿ ಇದು ಬೇಯಕ್ಕೆ ಬಿಡೋಣ ಸ್ವಲ್ಪ ಹೊತ್ತು. इसमें का पानी और दूध दोनों मिक्स होके बहुत ज़्यादा पानी है, तो इसको अच्छे से पकने के लिए छोड़ेंगे हम. जब तक इसका सारा पानी सोख नहीं हो जाता तब तक इसको हम पकने के लिए छोड़ेंगे. ಇದೆಲ್ಲ ನೀರು ಹಾಲು ಎಲ್ಲ ಹೀರ್ಕೊಳ್ಳೋ ತನಕ ನಾವು ಇದನ್ನು ಬೇಯಲು ಬಿಡೋಣ. ಇದ್ರ ಮೇಲೆ ಮುಚ್ಚಳವನ್ನು ಮುಚ್ಚಿಬಿಟ್ಟು ಬೇಗ ಬಿಡೋಣ. इसको ढककर पकने के लिए छोड़ेंगे.
ನೋಡಿ ಸ್ನೇಹಿತರೆ, ನೀರೆಲ್ಲ ಹೀರ್ಕೊಂಡಿದೆ. देखिए पानी सब सोख गया है। अब हम इसमें चीनी मिला लेंगे। चीनी आप अपने स्वाद अनुसार डालिए। ಇವಾಗ ನಾವು ಇದರಲ್ಲಿ ಸಕ್ಕರೆಯನ್ನು ಹಾಕೊಳ್ಳೋಣ. ಸಕ್ಕರೆಯನ್ನು ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. अच्छे से मिला लीजिए। ಸಕ್ಕರೆ ಕರಗಿದ ನಂತರ ಒಂದ್ಸತಿ ಚೆಕ್ ಮಾಡಿ ಸಕ್ಕರೆ ಇನ್ನೂ ಬೇಕಾಗತ್ತಾ ಏನು ಅಂತ. ಬೇಕಾದರೆ ಮತ್ತೆ ಹಾಕ್ಕೊಳ್ಳಿ ಅಂತೆ. चीनी घुल जाने के बाद एक बार चेक कर लीजिए, अगर मीठा कम होगा तो फिर से मिला लेंगे। अब देखिए चीनी घुल कर उसका भी पानी और छूट गया है, तो इसको फिर से पकने के लिए छोड़ेंगे। ನೋಡಿ, ಸಕ್ಕರೆ ಹಾಕಿದ್ಮೇಲೆ ಸಕ್ಕರೆ ಎಲ್ಲ ಕರಗಿ ಮತ್ತೆ ನೀರಾಗಿದೆ. ಸೊ ಇದನ್ನು ಸಹ ನಾವೀಗ ಮತ್ತೆ ಬೇಯಲು ಅದೆಲ್ಲ ಇದನ್ನು ಹೀರ್ಕೊಳ್ಳಲು ನೀರನ್ನು ಈಗ ಮುಚ್ಚಿ ಬಿಡೋಣ ಅಂತೆ. ढककर अब हम इसको पकने के लिए छोड़ेंगे। देखिए पानी सोख गया है। ನೋಡಿ, ನೀರೆಲ್ಲ ಹೀರ್ಕೊಂಡಿದೆ, ಚೆನ್ನಾಗಿ ಬೆಂದಿದೆ ಇದು. अच्छे से पक गया है ये। अभी हम इसमें इस खोए को कद्दूकस करके डालेंगे। ನಾವಿವಾಗ ಈ ಖೋವಾವನ್ನು ಖೋವಾವನ್ನು ತುರಿದು ಹಾಕೋಣ. ತುರಿದು ಹಾಕಿದರೆ ಬೇಗ ಮಿಕ್ಸ್ ಆಗುತ್ತೆ. कद्दूकस करके डालेंगे तो जल्दी मिक्स हो जाएगा। अब इसको अच्छे से मिला लीजिए। ಇವಾಗ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. लो फ्लेम में ही अच्छे से मिक्स कीजिए। ಕಡಿಮೆ ಉರಿಯಲ್ಲಿಯೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎರಡು ನಿಮಿಷ ಹೀಗೆ ಉರಿಲಿ, ಅದೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಿ ಕರಗೋ ತನಕ. दो मिनट ऐसे ही हिलाते रहिए, खोवा अच्छे से मिलकर पिघलने तक। देखिए अच्छे से मिक्स हो रहा है। ನೋಡಿ, ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ.
ಈಗ ಇದು ರೆಡಿ ಇದೆ. ಇವಾಗ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. अब ये खो कद्दू का हलवा बनकर तैयार है। अब गैस को ऑफ कर लेंगे। अब हम जो ड्राई फ्रूट्स को फ्राई करके रखा था उसको मिला लेंगे। ನಾವು ಈ ಡ್ರೈ ಫ್ರೂಟ್ಸನ್ನ ಫ್ರೈ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ। अब इसको ठंडा होने के लिए छोड़ेंगे। ठंडा होने के बाद हम इसको सर्व कर लेंगे। ನಾವಿವಾಗ ಇದನ್ನ ತಣ್ಣಗಾಕಕ್ಕೆ ಬಿಡೋಣ। ತಣ್ಣಗಾದ
देखिए दोस्तों, लौकी का कद्दू का हलवा बनकर तैयार है। मेरे बताए हुए तरीके से आप लोग एक बार बनाकर देखिए, बहुत ही टेस्टी होता है। आज का ये व्लॉग आपको पसंद आया हो तो लाइक करिए, शेयर करिए, सब्सक्राइब करिए और बेल आइकन को क्लिक करना मत भूलिए। आज का ये वीडियो मैं यहीं पर ख़त्म करती हूँ। मिलते हैं अगले व्लॉग में। अल्लाह हाफिज़ दोस्तों। ನೋಡಿ ಸ್ನೇಹಿತರೆ, ಸೋರೆಕಾಯಿಯ ಹಲ್ವಾ ಸಿದ್ಧವಾಗಿದೆ. ನಾನು ಮಾಡಿರುವಂತಹ ವಿಧಾನದಲ್ಲಿ ನೀವು ಸಹ ಒಂದ್ಸತಿ ಮಾಡಿ ನೋಡಿ, ತುಂಬ ರುಚಿಕರವಾಗಿರುತ್ತೆ. ಸೊ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಯೇ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವ್ಲಾಗಿನಲ್ಲಿ. ಧನ್ಯವಾದಗಳು ಸ್ನೇಹಿತರೆ. Take care everyone.